ಇದು ಧನಂಜಯ ಆನೆ. ಈ ಧನಂಜಯನ ನಾವು ಯಸ್ಲೂರಲ್ಲಿ ನಮ್ಮ ಸಕಲೇಶ್ಪುರ ತಾಲೂಕಲ್ಲಿ ಹಿಡಿದ ಆನೆ. ಇದು ವೆಂಕಟೇಶಣ್ಣ ಡಾಟ್ ಮಾಡಿದ್ದು. ಶ್ರೀಮಾನ್ ಶ್ರೀ ದೇವೇಗೌಡರು, ಮಾಜಿ ಪ್ರಧಾನಿ ದೇವೇಗೌಡರವರು ಸುಮಾರು ಇಪ್ಪತ್ನಾಲ್ಕು ಆನೆ ಹಿಡಿಯೋಕ್ಕೆ ಒಂದು ಆರ್ಡರ್ ತರ್ತಾರೆ. ಆವಾಗ ಈ ಆನೆಗಳನ್ನೆಲ್ಲ ಹಿಡಿದು ಇಪ್ಪತ್ತೆರಡು ಆನೆ ಹಿಡಿದು ಒಂದು ವರ್ಷ ಒಂದು ಮಳೆಗಾಲ ಕಳೆದ ಮೇಲೆ ಮತ್ತೆರಡು ಆನೆ ಹಿಡಿತಾರೆ. ಆವಾಗ ಹಿಡಿದ ಈ ಧನಂಜಯ ಆನೆ ಇದೊಂದು ಸೌಮ್ಯ ಸಂ ಇದು ಸ್ವಭಾವದ ಆನೆ. ಇದು ಯಾರಿಗೂ ತೊಂದರೆ ಕೊಡಲಿಲ್ಲ, ಯಾರನ್ನೂ ಸಾಯಿಸಲಿಲ್ಲ. ಹಿಡಿಬೇಕು ಅಂತ ಆರ್ಡರ್ ಬಂತು, ಹಿಡಿದ್ರು ಅಷ್ಟೇ ಬಿಟ್ಟರೆ ಇದನ್ನ ವೆಂಕಟೇಶಣ್ಣ ಡಾಟ್ ಮಾಡಿ.
ಸರ್, ನನ್ನ ಹಿಂದೆ ಧನಂಜಯ ಅಂತ ಹೇಳಿದ್ರೆ ದಸರಾ ಆನೆ ಬರ್ತಾ ಇದೆ. ಏನಿದು ಸರ್ ಇದು ಒಟ್ಟು ಇದು ಏನು ಏನು ಏನಿದು? ಯಾಕಂದ್ರೆ ಇಲ್ಲಿ ಅಭಿಮನ್ಯು ಇಲ್ಲ.
ಸರ್ ಸರ್ ಇದು ಅಂಬಾರಿ ತಾಲೀಮು.
ಹ್ಮ್
ಈ ಅಂಬಾರಿ ಏನು ತೂಕ ಬರುತ್ತೆ, ಆ ತೂಕದ ಮರಳು ಮೂಟೆ ಮತ್ತು ಆ ತೂಕ ಏನು ಬರುತ್ತೆ.
ಸರ್, ಇದು ಏನ್ ಸರ್ ಇದು? ಕುದುರೆಗಳು ಒಂದು ಸೈಡ್ ನಿಂತ್ಕೊಂಡಿದಾವೆ
ನೋಡಿ, ಆನೆಗಳಿಗೆ ಸಾಮಾನ್ಯ ಯಾವ ಪ್ರಾಣಿ ಕಂಡ್ರೂ ಆಗಲ್ಲ.
ಹಾ
ಅದರಲ್ಲೂ ಕುದುರೆ ನೋಡಿ ನೋಡಿ ಈಗ ಈ ಆನೆಗಳೆಲ್ಲ ರೊಚ್చెದ್ದಿವೆ.
ಹಾ
ಎಲ್ಲಾದ್ರ ಆ ಸರಪಳಿ ಏನಾರ ಬಿಚ್ಚಿದ್ರೆ ಅಲ್ಲಿರೋ ಒಂದು ಕುದುರೆನೂ ಉಳಿಯಲ್ಲ, ಹೊಡೆದಾಕ್ತವೆ. ಇದು ಯಾಕೆ ಅಂದರೆ ನಾಡ್ದು ಕುದುರೆ ಸವಾರಿನೂ ಇರುತ್ತಲ್ಲ ಪಕ್ಕ ಪಕ್ಕದಲ್ಲಿ, ಆನೆಗಳಿಗೆ ಅಭ್ಯಾಸ ಆಗಲಿ, ಆನೆಗಳು ಆನೆಗಳು ಹೆದರೋದು ಬೇಡ, ಇಲ್ಲ ಆನೆಗಳು ರೋಷ ಆಗೋದು ಬೇಡ ಅಂತ ಹೇಳಿ ಈಗ ಆನೆಗಳಿಗೆ ಪ್ರಾಕ್ಟೀಸ್ ಕೊಡ್ತಾ ಇದ್ದಾರೆ.
ಅಂತ ಪ್ರಾಕ್ಟೀಸ್ ಮಾಡಿಸೋದು.
ಈಗ ಆನೆಗಳು ದಿನ ಇದನ್ನ ಕುದುರೆ ಕುದುರೆ ಸವಾರನ್ನು ನೋಡಿ ಅಭ್ಯಾಸ ಆದಮೇಲೆ ಆನೆಗಳು ಶಾಂತ ಆಗ್ತವೆ.
ಸರ್, ಕುದುರೆ ಆನೆಗಳಿಗೆ ಯಾವ ಪ್ರಾಣಿ ನೋಡಿದ್ರೆ ಆಗುದಿಲ್ಲ ಸರ್?
ಸಾಮಾನ್ಯಕ್ಕೆ ದನಗಳನ್ನ ಕಂಡ್ರಾಗಕ್ಕಿಲ್ಲ, ದನಗಳನ್ನು ಹೊಡೆದಾಕ್ತವೆ, ಎಮ್ಮೆಗಳನ್ನ ಕಂಡ್ರಾಗಲ್ಲ.
ಹಾ ಹಾ
ಸಾಮಾನ್ಯಕ್ಕೆ ಯಾವ ಪ್ರಾಣಿ ಕಂಡ್ರೂ ನಮ್ಮ ಆನೆಗಳಿಗೆ ಆಗಲ್ಲ.
ಹಾ
ಅದು ಈ ಆ ಕುದುರೆಗಳ ಆ ಕಟಕಟ ಸೌಂಡು, ಕುದುರೆಗಳನ್ನ ನೋಡಿ ಎಲ್ಲ ಆನೆಗಳು ರೊಚ್ಚಿದ್ದವೆ, ಎಲ್ಲ ಹೆಣ್ಣ ಹೆಣ್ಣಾನೆಗಳು ರೊಚ್ಚಿದ್ದವೆ.
ಹಾ ಹಾ ನೋಡಿ ನೋಡಿ ಕೂಗಾಡೋದು. ಹಾ
ಇದು ನಿಧಾನವಾಗಿ ಇವರು ಬಂದಂಗೆ ದಿನ ಬಂದಾಗ ಅವು ಶಾಂತ ಆಗ್ತವೆ.
ಪ್ರಾಕ್ಟೀಸ್ ಆದಾಗೆ ಹಾ
ಪ್ರಾಕ್ಟೀಸ್ ಮಾಡಬೇಕು, ಇಲ್ಲ ಅಂದರೆ ಸಮಸ್ಯೆ ಆಗ್ತದೆ.
ಹಾ
ಇನ್ನು ಇನ್ನೊಂದು ಹದಿನೈದು ದಿವಸಕ್ಕೆ ಆನೆಗಳೆಲ್ಲ ಶಾಂತ ಆಗ್ತವೆ, ಇವ್ರನ್ನೆಲ್ಲ ನೋಡಿ ಸಮಾಧಾನ ಆಗ್ತವೆ.
ಸೊ ಇದು ಈಗ ನೋಡು.
ಆಮೇಲೆ ಆನೆಗಳನ್ನ ನೋಡಿ ಕುದುರೆಗಳು ಬೆದರಬಾರ್ದಲ್ಲ, ಕುದುರೆಗಳು ಹೆದರಬಾರ್ದು.
ಹಾ ಹಾ
ಹಾಗಾಗಿ ಎರಡೂ ಪ್ರಾಣಿಗಳಿಗೆ ಒಂದು ಪ್ರಾಕ್ಟೀಸ್ ಆಗಲಿ, ಸಮಾಧಾನ ಆಗಲಿ ಅಂತೇಳಿ ಇವರು ಈಗ ಅದಕ್ಕೆ ಅಭ್ಯಾಸ ಮಾಡ್ತಾ ಇದ್ದಾರೆ.
ಅಂದ್ರೆ ಸರ್ ಈಗ ಅಂದ್ರೆ ಕುದುರೆನ ತೋರಿಸ್ತಾರೆ ಇವರು.
ಕುದುರೆ ತೋರಿಸ್ತಾ ಇದ್ದಾರೆ. ಈಗ ನಾಡ್ದು ಬಿ ನೋಡಿ, ಕುದುರೆನೂ ಆನೆ ನೋಡಿ ಹೆದರ್ತಾ ಇದೆ.
ಹೋ ಹಾ
ಈಗ ಕುದುರೆಗೂ ಆನೆ ನೋಡಿ ಸಮಾಧಾನ ಆಗ್ಬೇಕು, ಆನೆಗೂ ಕುದುರೆ ನೋಡಿ ಸಮಾಧಾನ ಆಗ್ಬೇಕು.
ಹಾ
ಅಂತೂ ಇನ್ನೊಂದು ಹದಿನೈದು ದಿವಸದಲ್ಲಿ ಎಲ್ಲ ಸರಿ ಆಗ್ತದೆ.
ಸೊ ಇದು ಆನೆಗಳಿಗೆ ಆನೆಗಳಿಗೆ ಆ ನೋಡಿ ನೋಡಿ ಅಲ್ಲಿ ತೋರಿಸ್ಕೊಂಡು ಹೋಗ್ತಾರೆ ಇವರು.
ಯಾವ ಆನೆನೂ ಸಹಿಸ್ತಾ ಇಲ್ಲ ಕುದುರೆಗಳನ್ನ, ಯಾವಕ್ಕಾಗಲ್ಲ.
ಏನು ಕುದುರೆನ? ಕಾರಣ?
ಇವು ವಿಚಿತ್ರವಾಗಿ ಕಾಣ್ತವೆ ಈಗ ಕುದುರೆಗಳು.
ಹಾ
ಕುದುರೆಗಳನ್ನು ನೋಡಿರಲ್ಲ ಅವು, ಬೇಕಾದ್ರೆ ಕಾಡು ಪ್ರಾಣಿಗಳನ್ನ ನೋಡಿರ್ತವೆ, ಕಡವೆ, ಕಾಡು ಕುರಿ, ಜಿಂಕೆಗಳನ್ನ ನೋಡಿರ್ತವೆ.
ಹಾ
ಆದರೆ ಕುದುರೆಗಳನ್ನ ನೋಡ್ತಾ ಇರೋದು ಅವಕ್ಕೊಂಥರ, ಅದು ಹೊಸ ಆನೆಗಳಿಗೆ. ಹಳೆ ಆನೆಗಳಿಗೆ ಅವಾಗೇನು ಆಗಲ್ಲ, ಅವಕ್ಕೆ ಅಭ್ಯಾಸ ಆಗೋಗಿರ್ತದೆ ಕಳೆದ ವರ್ಷ ಅದ್ರ ಹಿಂದಿನ ವರ್ಷ ಎಲ್ಲ ನೋಡಿ ನೋಡಿ.
ಹಾ ಹ್ಮ್ ಹ್ಮ್ ಒಂದು ನೀವು ಮುಂದೆನೆ ಈಗ ನಡೆದೋಯ್ತು. ಕುದುರೆ ಮತ್ತೆ ಆನೆ, ಆನೆಗೆ ತೋರಿಸ್ಕೊಂಡು ಹೋದ್ರು ಕುದುರೆಗಳನ್ನ. ಆನೆ ಬೆದರಿಸ್ತು ಕುದುರೆ.
ಕಾಡಲ್ಲಿ ಕುದುರೆಗಳಿರಲ್ಲ, ಆನೆಗಳ ಅವ್ರ ಜೊತೆ ಹೊಂದಾಣಿಕೆ ಇರಲ್ಲ. ಆನೆ ಏನಾರ ಹೊಂದಾಣಿಕೆ ಇದ್ರೆ ಏನಾರ ವಿಶೇಷವಾಗಿ ಹಂದಿ ಜೊತೆನೆ, ಯಾಕೆ ಹಾ ಕಾಡಂದಿ ಜೊತೆನೆ ಹೊಂದಾಣಿಕೆ ಇರ್ಬೇಕು.
ಹೌದಾ?
ಯಾಕೆಂದ್ರೆ ಅದು ಲದ್ದಿ ಹಾಕದ ಹುಟ್ ಬಂದು ಅದನ್ನ ಹಲಸಿನಕಾಯಿ ಹಲಸಿನಕಾಯಿ ತಿಂದು ಆ ಹಲಸಿನ ಬೀಜ ಇರುತ್ತಲ್ಲ, ಅದು ಆ ಲದ್ದಿಲ್ ಬರುತ್ತೆ ಅಂತ ಹೇಳ್ಬಿಟ್ಟು ಆನೆ ಹಿಂದೆ ಮುಂದೆನೆ ಓಡಾಡ್ತಿರ್ತವೆ. ಕಾಡಲ್ಲಿ ಯಾವ ಪ್ರಾಣಿ ಜೊತೆ ಒಡನಾಟ ಇರುತ್ತೆ ಆ ಪ್ರಾಣಿಗೆ ಹೊಂದ್ಕೊಳ್ಳೋದ್ರಲ್ಲಿ ಸಹಜ. ಕುದುರೆಗಳು ಕಾಡಲ್ಲಿ ಇರಲ್ವಲ್ಲ, ಹಂಗಾಗಿ ಸ್ವಲ್ಪ ಕುದುರೆ ನೋಡಿದಾಗ ಅಗ್ರೆಸಿವ್ ಆಯ್ತವೆ.
ಈ
ಇದಕ್ಕೆ ಇದಕ್ಕೆ ಈ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದಕ್ಕೋಸ್ಕರ ಬೆಳಗ್ಗೆ ಸಂಜೆ ಆನೆಗಳ ಎದುರುಗಡೆ ಬಂದು ನಿಲ್ಸೋದಾಗ್ಲಿ ಮತ್ತು ಮಾ ವಾಕ್ ಮಾಡೋದಾಗ್ಲಿ ಅವಗೂ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಪ್ರಾಕ್ ನಾಯಿನ ಅಂದರೆ ಈ ನಾಯಿನ ಎಲ್ಲ ಟೈಮು ನೋಡಲ್ಲ. ಯಾವ್ದಾರ ತೋಟದಲ್ಲಿ ಮನೆ ಇರೋದು, ಕಾಡಲ್ಲಿ ಒಂಟಿ ಮನೆ ಇರೋದು, ಆ ಮನೆಗೆ ಬ ಜಾಗಕ್ಕೆ ಬಂದಾಗ ಆ ಮನೆ ನಾಯಿ ಹೋಗಿ ಬಗ್ಲದಾಗ ಮಾತ್ರ ಅಟ್ಟಿಸ್ಕೊಬರೋದು. ಮಲ್ಲಿ ತೋಟದಲ್ಲಿ ಕೆಲಸ ಮಾಡುವಾಗ ನಾಯಿ ಕರ್ಕೋದು ಡೇಂಜರು. ಯಾಕಂದರೆ ನಾಯಿ ಒಡ್ಬರೋದು ಆ ಮನ್ ಓನರ್ ಜ ಯಜಮಾನನ ಹತ್ರನೇ. ಹಾಗಾಗಿ ನಾಯಿ ಕರ್ಕೊಂಡು ಹೋಗ್ಬಾರ್ದು ತೋಟದ ಹತ್ರ.
ನಾಯಿ ಎಷ್ಟು ಡೇಂಜರ್ ಅಂದರೆ ನಾಯಿ ನಟಿಸ್ಕೊ ಬರೋದು, ಮನುಷ್ಯ ಸಿಹಾಕೊಳ್ಳೋದು ಹಂಗಾಗ್ಬಿಡುತ್ತೆ. ಸುಮಾರು ಜನ ಸತ್ತೋಗಿರೋದು ಅದೇ ಥರ. ನಾಯಿನ ಕರ್ಕೊಂಡು ಹೋಯ್ತಾ ಆ ಆನೆ ನೋಡಿ ಬಗ್ಲಿ ಆ ನಾಯಿ ಸಿ ಸಿಟ್ಟ ತೀರ್ಸಕ್ ಬಂದಾಗ ಈ ಮನುಷ್ಯ ಸಿಹಾಕೊಂಡು ಸತ್ತೋಗಿರೋದೇ ಹೆಚ್ಚಾಗಿದೆ.
ಸೊ ನಿಮ್ಮ ಪ್ರಕಾರ ಇದು ಕುದುರೆಗೆ ತೋರಿಸೋದು ಆನೆಗಳಿಗೆ
ಹೌದು ಹೌದು, ತೋರಿಸಿ ಧೈರ್ಯ ತರೋದು ಅವಕ್ಕನೆ, ಮೈಂಡ್ ಪ್ರಾಕ್ಟೀಸು.
ಏನಂತೀರ? ಮೈಂಡ್.